ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇದು ಸಾರ್ವಜನಿಕರಿಗೆ ಖುಷಿ ಕೊಡುವಂತಹ ಸಿಹಿ ಸುದ್ದಿ. ಬಡವರ ರಕ್ತವನ್ನ ಹೀರುವಂತಹ ಭ್ರಷ್ಟ, ಲಂಚಬಾಕ, ನಾಚಿಕೆ, ಮಾನ ಮರ್ಯಾದೆ ಬಿಟ್ಟಂತಹ ಅಧಿಕಾರಿಗಳಿಗೆ ನಡುಕ ಹುಟ್ಟಿಸುವಂತಹ ಸುದ್ದಿ. ಬಂಧುಗಳೇ, ನಿಮ್ಮಲ್ಲಿ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರಿ, ಎ ಸಿ ಬಿ ದಾಳಿ ಅಥವಾ ಲೋಕಾಯುಕ್ತ ದಾಳಿಗೆ ಸಂಬಂಧಪಟ್ಟ ಹಾಗೆ ಸುದ್ದಿಯನ್ನ ಪ್ರಕಟ ಮಾಡಿದಾಗ ಅಥವಾ ಸುದ್ದಿಯನ್ನ ನಿಮ್ಮ ಮುಂದೆ ಇಟ್ಟಾಗ ತುಂಬಾ ಜನರ ಪ್ರಶ್ನೆ ಏನಾಗಿತ್ತಪ್ಪ ಅಂದ್ರೆ, ದಾಳಿ ಏನೋ ಆಗುತ್ತೆ, ಅದರ ದಾಳಿ ಆದ ನಂತರ ಮುಂದೆ ಏನಾಗುತ್ತೆ, ಯಾವ್ದಾದ್ರೂ ಶಿಕ್ಷೆ ಆದಂತ ಉದಾಹರಣೆ ಇದೆಯಾ, ನಿಜವಾಗ್ಲೂ ಅಧಿಕಾರಿಗಳಿಗೆ ಇದರಿಂದ ನಡುಕ ಹುಟ್ಟಿಸುವಂತಹ ಕೋರ್ಟ್ನ ತೀರ್ಪು ಯಾವ್ದಾದ್ರು ಬಂದಿದೆಯಾ, ಈ ರೀತಿಯಾಗಿ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ರಿ. ಕೊನೆಗೂ ಇದೀಗ ಅಂಥದ್ದೊಂದು ಐತಿಹಾಸಿಕ ತೀರ್ಪು ಬಂದಿದೆ. ಈ ಐತಿಹಾಸಿಕ ತೀರ್ಪು ಸರ್ಕಾರಿ ಅಧಿಕಾರಿಗಳಿಗೆ ನಡುಕವನ್ನ ಹುಟ್ಟಿಸುವಂತಹ ತೀರ್ಪು, ಜೊತೆಗೆ ಎಚ್ಚರಿಕೆಯನ್ನು ನೀಡುವಂತಹ ತೀರ್ಪು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಡಿಮೆ ಖರ್ಚಲ್ಲಿ ಆರಾಮಾಗಿ ದುಬೈ ಸುತ್ತಾಡ್ಬೇಕಾ? ಸೆವೆನ್ ಸ್ಯಾಂಡ್ಸ್ ಕಂಪನಿ ಭರ್ಜರಿ ಅವಕಾಶ ಮಾಡಿಕೊಡ್ತಾ ಇದೆ. ಕೇವಲ ಎಂಬತ್ತೆರಡು ಸಾವಿರದ ಮುನ್ನೂರು ರೂಪಾಯಿಗೆ ಐದು ದಿನ ಆರಾಮಾಗಿ ದುಬೈ ಸುತ್ತಾಡಬಹುದು. ಏರ್ ಟಿಕೆಟ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ four night stay, breakfast, lunch, dinner ಜೊತೆಗೆ ದುಬೈ ಪೂರ್ತಿ ಸುತ್ತಾಟ. ಇದೇ ನವೆಂಬರ್ ಎಂಟಕ್ಕೆ ಹೊರಡೋಕೆ ರೆಡಿಯಾಗಿ ಈ ನಂಬರ್ಗೆ ಈಗಲೇ ಕಾಲ್ ಮಾಡಿ. ಬಂಧುಗಳೇ, ಇಲ್ಲೇನಾಗಿದೆ ಅಂದ್ರೆ, ಓರ್ವ ಲಂಚಬಾಕ ಅಧಿಕಾರಿ, ಅತಿ ಕಡು ಭ್ರಷ್ಟ ಅಧಿಕಾರಿ, ಬೇಕಾದಷ್ಟು ಆಸ್ತಿ ಪಾಸ್ತಿಯನ್ನ ಮಾಡಿಟ್ಟಿದ್ದ. ಬಡವರ ರಕ್ತವನ್ನ ಹೀರಿ ಬಡವರ ಮುಂದೆ ಕೈ ಚಾಚಿ ಅವರಿಂದ ದುಡ್ಡನ್ನ ಕಿತ್ಕೊಂಡು ತನ್ನ ಹೆಂಡತಿ ಮಕ್ಕಳನ್ನ ಈ ಅಧಿಕಾರಿ ಸಾಕ್ತಾ ಇದ್ದ. ಎ ಸಿ ಬಿ ದಾಳಿಯಾಗಿತ್ತು. ಅಂತಿಮವಾಗಿ ಕೋರ್ಟ್ನಲ್ಲಿ ವಿಚಾರಣೆ ಆರಂಭ ಆಗಿತ್ತು. ನಿನ್ನೆ ಈ ಅಧಿಕಾರಿಗೆ ಸಂಬಂಧಪಟ್ಟ ಹಾಗೆ ಕೋರ್ಟ್ನಲ್ಲಿ ಐತಿಹಾಸಿಕ ತೀರ್ಪು ಅಥವಾ ಶಿಕ್ಷೆ ಪ್ರಕಟ ಆಗಿದೆ. ಈತನಿಗೆ ಬರೋಬ್ಬರಿ ಐದು ವರ್ಷ ಜೈಲು ಶಿಕ್ಷೆ, ಒಂದು ಕಡೆಯಿಂದ ಜೈಲು ಶಿಕ್ಷೆ, ಅದರ ದಂಡದ ಮೊತ್ತವನ್ನ ಕೇಳಿ ಪ್ರತಿಯೊಬ್ಬರು ಕೂಡ ಶಾಕ್ ಆಗಿದ್ದಾರೆ. ಕಾರಣ, ಬರೋಬ್ಬರಿ ಎರಡು ಕೋಟಿ ಮೂವತ್ತೆರಡು ಲಕ್ಷ ರೂಪಾಯಿಯಷ್ಟು ದಂಡವನ್ನ ವಿಧಿಸಲಾಗಿದೆ. ನನ್ನ ಪ್ರಕಾರ ಇದು ಐತಿಹಾಸಿಕ ತೀರ್ಪಲ್ಲದೆ ಬೇರೇನೂ ಕೂಡ ಅಲ್ಲ. ಇನ್ನು ಮುಂದೆ ಸರ್ಕಾರಿ ಅಧಿಕಾರಿಗಳು ಲಂಚ ಮುಟ್ಟೋಕು ಮುನ್ನ ನೂರು ಬಾರಿ ಯೋಚನೆ ಮಾಡಬೇಕಾಗತ್ತೆ. ಏನಿದು ಪ್ರಕರಣ ಅನ್ನೋದನ್ನ ಡೀಟೇಲ್ ಆಗಿ ಗಮನಿಸ್ತಾ ಹೋಗೋಣ, ಯಾಕಂದ್ರೆ ಇಂಥದ್ದೆಲ್ಲವನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಬಂಧುಗಳ, ಅಧಿಕಾರಿಯ ಹೆಸರು ಆರ್ ಸುಬ್ರಹ್ಮಣ್ಯ ಅಂತ. ಮೂಲತಃ ತುಮಕೂರಿನ ವ್ಯಕ್ತಿ. ತುಮಕೂರಿನ ಕುವೆಂಪು ನಗರದಲ್ಲಿ ಈ ವ್ಯಕ್ತಿಯ ಮನೆ ಇತ್ತು. ತುಮಕೂರಿನಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕನಾಗಿ ಈತ ಕೆಲಸವನ್ನ ಮಾಡ್ತಾ ಇದ್ದ. ಈತ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಈತನ ಮೇಲೆ ಬೇಕಾದಷ್ಟು ಆರೋಪಗಳೆಲ್ಲವೂ ಕೂಡ ಇತ್ತು. ಈತನ ಹತ್ರ ಕೆಲಸಕ್ಕೆ ಹೋದ್ರೆ ಈತ ದರ್ಪವನ್ನ ತೋರ್ತಾನೆ, ಸರಿಯಾದ ರೀತಿಯಲ್ಲಿ ಕೆಲಸವನ್ನ ಮಾಡ್ಕೊಡೋದಿಲ್ಲ, ಪ್ರತಿಯೊಬ್ಬರು ಕೂಡ ಹತ್ರನೂ ಕೂಡ ಲಂಚಕ್ಕೋಸ್ಕರ ಬೇಡಿಕೆಯನ್ನಿಡ್ತಾನೆ. ಅತೀ ಕಡು ಬಡವರು ಹೋದ್ರೂ ಕೂಡ ಅವ್ರ ಹತ್ರ ಕನಿಷ್ಠ ಹತ್ತು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ ಅಷ್ಟು ಹಣವನ್ನ ಕೇಳ್ತಾನೆ. ಈತ ಏನಾದ್ರೂ ಲಂಚ ಕೊಟ್ಟಿಲ್ಲ ಅಂತಂದ್ರೆ ಮತ್ತೆ ಮತ್ತೆ ಆಫೀಸಿಗೆ ಎಲ್ಲರನ್ನೂ ಕೂಡ ಅಲ್ದಾಡಿಸ್ತಾನೆ ಇರ್ತಾನೆ. ಈತನ ಹತ್ರ ಕೆಲಸ ಮಾಡಿಸ್ಕೊಳ್ಳೋದು ಬಹಳ ಕಷ್ಟ ಆಗಿಬಿಟ್ಟಿದೆ. ಈತನ ಮೇಲಾಧಿಕಾರಿಗಳಿಂದ ಹಿಡಿದು ಯಾರಿಗೆ ದೂರು ಕೊಟ್ಟರು ಕೂಡ ಈತ ಮಾತ್ರ ಪಾಠ ಕಲಿತಿಲ್ಲ. ಜೊತೆಗೆ ಈತನ ವಿರುದ್ಧ ಯಾರು ಕೂಡ ಕ್ರಮ ತೆಗೆದುಕೊಳ್ತಾ ಇಲ್ಲ. ತನ್ನದೇ ಆದಂತ ಒಂದು ಸಾಮ್ರಾಜ್ಯವನ್ನ ಕಟ್ಕೊಂಡು ಬಿಟ್ಟಿದ್ದಾನೆ. ಹೀಗಾಗಿ ಏನೂ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಎನ್ನುವಂತ ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಕೊನೆಗೆ ಇದೇ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಎ ಸಿ ಬಿಯಲ್ಲಿ ದೂರು ಕೂಡ ದಾಖಲಾಗುತ್ತೆ.
A C B ಅಧಿಕಾರಿಗಳು ಅದೇ ದೂರಿನ ಆಧಾರದ ಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಈತನ ತುಮಕೂರಿನ ಕುವೆಂಪು ನಗರದಲ್ಲಿದ್ದಂಥ ಮನೆ ಜೊತೆಗೆ ಈತನ ಕಚೇರಿ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ದಾಳಿ ಮಾಡಿದ್ರು. ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಎ ಸಿ ಬಿ ಅಧಿಕಾರಿಗಳೇ ಶಾಕ್ ಆಗುವ ರೀತಿಯಲ್ಲಿ ಬರೋಬ್ಬರಿ ಒಂದು ಕೋಟಿಯ ಹದಿನಾರು ಲಕ್ಷದ ನಲವತ್ತ ನಾಲ್ಕು ಸಾವಿರದಷ್ಟು ಹೆಚ್ಚುವರಿ ಆಸ್ತಿ ಪತ್ತೆಯಾಗಿತ್ತು. ಅಂದ್ರೆ ಆದಾಯಕ್ಕಿಂತ ಹೆಚ್ಚುವರಿ ಆಸ್ತಿ ಲೆಕ್ಕ ಹಾಕಿ ಒಂದು ಕೋಟಿಗೂ ಅಧಿಕ ಈ ರೀತಿಯಾಗಿ ಆಸ್ತಿ ಪತ್ತೆ ಆಗುತ್ತೆ ಅಂದ್ರೆ ಆತ ಅದು ಎಷ್ಟು ಬಡವರ ರಕ್ತ ಹೀರಿರ್ಬೇಡ, ಅದೆಷ್ಟು ಬಡವರ ಮನೆಯಲ್ಲಿ ಕಣ್ಣೀರನ್ನ ಹಾಕಿ ಹಾಕ್ಸಿರ್ಬೇಡ, ಅದೆಷ್ಟು ಬಡವರಿಗೆ ಈತ ಹಿಂಸೆಯನ್ನ ಕೊಟ್ಟಿರಬೇಡ ಅಂತೇಳಿ ಒಟ್ಟಾರೆಯಾಗಿ ಇದೆಲ್ಲವೂ ಕೂಡ ಪತ್ತೆಯಾಗಿತ್ತು. ಅದಾದ ಬಳಿಕ ಈತನ ವಿರುದ್ಧ ಎ ಸಿ ಬಿ ಅಧಿಕಾರಿಗಳು ಏನೇನು ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯವೋ ಅದೆಲ್ಲವನ್ನು ಕೂಡ, ಅಂದ್ರೆ ಕಾನೂನು ಪ್ರಕ್ರಿಯೆ ಏನಾಗಬೇಕಿತ್ತು ಅದೆಲ್ಲವೂ ಕೂಡ ಆಗೋದಕ್ಕೆ ಶುರುವಾಗಿತ್ತು. ಲೋಕಾಯುಕ್ತ ವಿಶೇಷ ನ್ಯಾಯಾಲಯ ಈತನ ವಿರುದ್ಧ ವಿಚಾರಣೆಯನ್ನು ಕೂಡ ಆರಂಭ ಮಾಡಿತ್ತು. ಯಾವಾಗ? ಎರಡು ಸಾವಿರದ ಹದಿನಾರರಲ್ಲಿ. ಅದಾದ ಬಳಿಕ ಆದ್ರೂ ಕೂಡ ಈತ ಪಾಠ ಕಲಿಬೇಕಿತ್ತು ತಾನೆ. ಆದ್ರೆ ನಾಚಿಕೆ, ಮಾನ, ಮರ್ಯಾದೆ ಮೂರೂ ಬಿಟ್ಟಂತ ಈತ ಅದಾದ ಬಳಿಕವೂ ಕೂಡ ಪಾಠ ಕಲ್ತಿಲ್ಲ. ಯಾಕಂದ್ರೆ ಲಂಚ ತಗೊಂಡು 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 ಅಭ್ಯಾಸ ಆಗ್ಬಿಟ್ಟಿತ್ತಲ್ಲ, ಹಳೆ ಚಾಳಿಯನ್ನ ಬಿಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಕೊನೆಯದಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲೂ ಕೂಡ ಆಗ ಎ ಸಿ ಬಿ ಅಧಿಕಾರಿಗಳ ಹತ್ರ ಸಿಕ್ಕಾಕೊಂಡಿದ್ದ. ಅದಾದ ಬಳಿಕ ಲೋಕಾಯುಕ್ತ ಅಧಿಕಾರಿಗಳ ಕೈಯಲ್ಲಿ ಸಿಕ್ಕಾಕೊಂಡು ಬಿಡ್ತಾನೆ ಈತ. ಮತ್ತೆ ಇದೆಲ್ಲದಕ್ಕೂ ಕೂಡ ಸಂಬಂಧಪಟ್ಟಾಗ ಒಟ್ಟಾರೆಯಾಗಿ ಕೋರ್ಟ್ನಲ್ಲಿ ವಿಚಾರಣೆ ಎಲ್ಲವೂ ಕೂಡ ನಡೀತಾ ಇತ್ತು. ನಿನ್ನೆ ಕೋರ್ಟ್ ಈತನ ವಿರುದ್ಧ ಶಿಕ್ಷೆ ಪ್ರಕಟ ಮಾಡಿದೆ ಅಥವಾ ಈತನ ವಿರುದ್ಧ ಆದೇಶವನ್ನ ಪ್ರಕಟ ಮಾಡಿದೆ. ನಾನು ಆಗ್ಲೇ ಹೇಳಿದ ಹಾಗೆ ಆ ಆದೇಶ ಏನಪ್ಪಾ ಅಂದ್ರೆ ಐದು ವರ್ಷ ಈತನಿಗೆ ಜೈಲು ಶಿಕ್ಷೆ, ಜೊತೆಗೆ ಎರಡು ಕೋಟಿ ಮೂವತ್ತೆರಡು ಲಕ್ಷ ರೂಪಾಯಿಯಷ್ಟು ದಂಡವನ್ನ ವಿಧಿಸಲಾಗಿದೆ. ಅಂದ್ರೆ ಇಲ್ಲಿ ಜೈಲು ಶಿಕ್ಷೆಗೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಚರ್ಚೆ ಆಗ್ತಾ ಇಲ್ಲ. ಆತ ಐದು ವರ್ಷ ಹಾಗೆ ಹೀಗೆ ಅಂತ ಕಳ್ಕೊಂಡು ಬಂದು ಬಿಡಬಹುದು. ಐದು ವರ್ಷ ಜೈಲು ಶಿಕ್ಷೆ ಅಂದ್ರೆ ಅದನ್ನು ಸಾಮಾನ್ಯ ಅಲ್ಲ, ಆದ್ರೆ ಅದು ಅದು ಹೇಗೋ ಕಳ್ಕೊಂಡು ಬಂದು ಬಂದು ಬಿಡಬಹುದು. ಆದ್ರೆ ಎರಡು ಕೋಟಿ ದಂಡ ಇದೆಯಲ್ಲ, ಇದು ಸಾಮಾನ್ಯ ಅಲ್ಲ. ಈತನ ಆಸ್ತಿ ಪತ್ತೆಯಾಗಿದ್ದೆಷ್ಟು ಹೆಚ್ಚುವರಿ? ಒಂದು ಕೋಟಿ ಹದಿನಾರು ಲಕ್ಷ. ಇದೀಗ ಸರಿಯಾಗಿ ಅದರ ಎರಡರಷ್ಟು ಈತನಿಗೆ ದಂಡವನ್ನ ವಿಧಿಸಲಾಗಿದೆ. ಎರಡು ಕೋಟಿ ಮೂವತ್ತೆರಡು ಲಕ್ಷದಷ್ಟು ದಂಡವನ್ನ ಈತ ಕಟ್ಟಲೇಬೇಕಾಗತ್ತೆ. ಅಪ್ಪಿ ತಪ್ಪಿ ದಂಡವನ್ನ ಕಟ್ಟಿಲ್ಲ ಅಂತಾದ್ರೆ ಇನ್ನೂ ಎರಡು ವರ್ಷ ಹೆಚ್ಚುವರಿ ಜೈಲು ಶಿಕ್ಷೆಯನ್ನ ಅನುಭವಿಸಬೇಕಾಗತ್ತೆ. ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ಅನುಭವಿಸಬೇಕಾಗತ್ತೆ. ಸದ್ಯ ಈತ ನಿವೃತ್ತಿಯ ಅಂಚಿನಲ್ಲಿ ಇದ್ದ. ಸಿಕ್ಕ ಮಾಹಿತಿಯ ಪ್ರಕಾರ ಕೇಂದ್ರ ಕಚೇರಿಯಲ್ಲಿ ಅಂದ್ರೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯಲ್ಲಿ ಏನೋ ಕೆಲಸವನ್ನ ಮಾಡ್ತಾ ಇದ್ದಂತೆ ಈತ. ಅಂದ್ರೆ ಪದೇ ಪದೇ ಲಂಚ ತಕೊಂಡು ಸಿಕ್ಕಾಕೊಂಡಂತ ಕಾರಣಕ್ಕಾಗಿ ಅಲ್ಲಿಗೆ ಈತನ ಟ್ರಾನ್ಸ್ಫರ್ ಮಾಡಿದ್ರು. ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. ಯಾವಾಗ ಕೋರ್ಟಿಂದ ಈ ರೀತಿಯಾಗಿ ಆದೇಶ ಪ್ರಕಟ ಆಗುತ್ತೋ ಅಥವಾ ಶಿಕ್ಷೆ ಪ್ರಕಟ ಆಗುತ್ತೋ ತಕ್ಷಣವೇ ಪೊಲೀಸರು ಆತನನ್ನ ಹುಡ್ಕೊಂಡು ಹೋಗಿ ಇದೀಗ ಜೈಲಿಗೆ ತಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ಸದ್ಯ ಆತ ಒಂದಷ್ಟು ವರ್ಷಗಳ ಕಾಲ ಇದೀಗ ಜೈಲಿನಲ್ಲಿ ಮುದ್ದೆ ಮುರಿಯುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ನನ್ನ ಪ್ರಕಾರ ಇದು ಅತ್ಯುತ್ತಮವಾದಂಥ ತೀರ್ಪು, ಐತಿಹಾಸಿಕ ತೀರ್ಪು. ಶಿಕ್ಷೆ ಪ್ರಕಟ ಆಗಿದ್ದು ಪ್ರಥಮ ಬಾರಿಗೆ ಅಂತಲ್ಲ, ಈ ಹಿಂದೆ ಸಾಕಷ್ಟು ಸರ್ಕಾರಿ ಅಧಿಕಾರಿಗಳಿಗೆ ಶಿಕ್ಷೆ ಪ್ರಕಟ ಆಗಿದೆ. ಒಂದಷ್ಟು ಸರ್ಕಾರಿ ಅಧಿಕಾರಿಗಳು ಈಗಾಗಲೇ ಜೈಲಿನಲ್ಲಿ ಕಾಲವನ್ನು ಕಳೀತಾ ಇದ್ದಾರೆ, ಅವರು ಕೂಡ ದಂಡವನ್ನು ಕಟ್ಟಿದ್ದಾರೆ. ಆದರೆ ನಾನು ಕಲೆ ಹಾಕಿದಂತಹ ಮಾಹಿತಿಯ ಪ್ರಕಾರ ಇತ್ತೀಚೆಗೆ ಓರ್ವ ಸರ್ಕಾರಿ ಅಧಿಕಾರಿಗೆ ಪ್ರಕಟ ಆದಂತ ಶಿಕ್ಷೆಯಲ್ಲೇ ಇದು ಅತಿ ಕಠಿಣವಾದಂಥ ಶಿಕ್ಷೆ. ಅಂದ್ರೆ ಐದು ವರ್ಷ ಜೈಲು ಶಿಕ್ಷೆ ಜೊತೆಗೆ ಎರಡು ಕೋಟಿ ದಂಡ ಇದೆಯಲ್ಲ, ಅಷ್ಟು ಯಾರಿಗೂ ಕೂಡ ವಿಧಿಸಿರಲಿಲ್ಲ. ಅದರ ಪ್ರಪ್ರಥಮ ಬಾರಿಗೆ ಅತಿ ಕಠಿಣವಾದಂಥ ಶಿಕ್ಷೆಯನ್ನ ನೀಡಲಾಗಿದೆ. ಸದ್ಯ ಈ ಈ ಶಿಕ್ಷೆಗೆ ಸಂಬಂಧಪಟ್ಟಾಗ ಅಥವಾ ಈ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಇದೀಗ ಮಾಡಲಾಗ್ತಾ ಇದೆ. ಬಂಧುಗಳ, ಹಿಂದೆ ಏನಾಗ್ತಿತ್ತು, ಈ ಎ ಸಿ ಬಿ ಅಧಿಕಾರಿಗಳು, ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡ್ತಾ ಇದ್ರು. ದಾಳಿ ಮಾಡಾದ ಬಳಿಕವೂ ಕೂಡ ಯಾರ ದಾಳಿಯನ್ನ ಮಾಡಿಸ್ಕೊಂಡಿರ್ತಾ ಇದ್ರು ಅವ್ರ ಮನೇಲಿ ಬೇಕಾದಷ್ಟು ಹಣ ಎಲ್ಲವೂ ಕೂಡ ಪತ್ತೆ ಆಗ್ತಿತ್ತು. ಒಂದಷ್ಟು ದಿನಗಳ ಕಾಲ ಮಾಧ್ಯಮದಲ್ಲಿ ಸುದ್ದಿ ಆಗ್ತಾ ಇತ್ತು. ಅದಾದ ಬಳಿಕ ಮತ್ತೆ ಆ ಅಧಿಕಾರಿಗಳು ಎಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು ಅಲ್ಲೇ ತಮ್ಮ ಕೆಲಸವನ್ನ ಮುಂದುವರಿಸ್ತಾ ಇದ್ರು. ಮತ್ತೆ ಆ ಲಂಚಬಾಕತನ, ಬಡವರ ರಕ್ತ ಹೀರೋದು ಅದೆಲ್ಲವನ್ನು ಕೂಡ ಮುಂದುವರಿಸ್ತಾ ಇದ್ರು. ಆಗ ಎ ಸಿ ಬಿ ಅಧಿಕಾರಿಗಳು, ಲೋಕಾಯುಕ್ತ ಅಧಿಕಾರಿಗಳು ಏನ್ ಮಾಡಬೇಕಾಗಿತ್ತು ಅಂದ್ರೆ, ಪ್ರಕರಣವನ್ನ ತೀರಾ ಗಂಭೀರವಾಗಿ ಸ್ವೀಕರಿಸಿದಾಗ ಮಾತ್ರ ಶಿಕ್ಷೆಯನ್ನ ನೀಡೋದಕ್ಕೆ ಸಾಧ್ಯ. ಯಾಕಂದ್ರೆ ಸರಿಯಾದ ರೀತಿಯಲ್ಲಿ ಸಾಕ್ಷಿಯನ್ನ ಕಲೆ ಹಾಕಬೇಕು. ಒಂದ್ ಸ್ವಲ್ಪ ದಿನ ದಾಳಿಗಿಳಿ ಎಲ್ಲ ಮಾಡಾದ ಬಳಿಕ ಅದ್ರ ಕಡೆಗೆ ಹೆಚ್ಚು ಗಮನವನ್ನ ಕೊಟ್ಟಿಲ್ಲ ಅಂದ್ರೆ ಶಿಕ್ಷೆನ ವಿಧಿಸೋಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಪರ್ಟಿಕ್ಯುಲರ್ ಆಗಿ ಈ ಕೇಸಲ್ಲಿ ಏನಾಗಿದೆ ಅಂದ್ರೆ ತೀರಾ ಗಂಭೀರವಾಗಿ ತೆಗೆದುಕೊಂಡ್ರು ದೂರುದಾರರು ಅಷ್ಟೇ, ಜೊತೆಗೆ ಎ ಸಿ ಬಿ ಅಧಿಕಾರಿಗಳು ಕೂಡ ಹಾಗೆ ವಕೀಲರು ಕೂಡ ಈ ಪ್ರಕರಣವನ್ನ ತೀರಾ ಗಂಭೀರವಾಗಿ ಸ್ವೀಕರಿಸಿದ್ರು. ಶಿಕ್ಷೆ ಪ್ರಕಟ ಆಗುವ ರೀತಿಯಲ್ಲಿ ನೋಡ್ಕೊಳ್ಳೇಬೇಕು ಅಂತ ಸರಿಯಾದ ರೀತಿಯಲ್ಲಿ ಸಾಕ್ಷಿಯನ್ನು ಕಲೆ ಹಾಕಿದ್ರು. ಆ ಕಾರಣಕ್ಕಾಗಿ ಇಲ್ಲಿ ಶಿಕ್ಷೆ ಪ್ರಕಟ ಆಯಿತು. ಇದೇ ರೀತಿಯಲ್ಲಿ ಪ್ರತಿ ಪ್ರಕರಣದಲ್ಲೂ ಕೂಡ ಕೇವಲ ದಾಳಿ ಮಾಡೋದು ಮಾತ್ರ ಅಲ್ಲ, ದಾಳಿ ಆದ ಬಳಿಕ ಅವರಿಗೆ ಶಿಕ್ಷೆ ಪ್ರಕಟ ಆಗುವ ರೀತಿಯಲ್ಲೂ ಕೂಡ ನೋಡ್ಕೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಸಾಕ್ಷಿಯನ್ನ ಕಲೆ ಹಾಕಬೇಕಾಗತ್ತೆ. ಆಗ ಮಾತ್ರ ಅವರಿಗೆ ಶಿಕ್ಷೆ ನೀಡೋದಕ್ಕೆ ಸಾಧ್ಯ, ಜೊತೆಗೆ ಒಂದು ಹಂತಕ್ಕೆ ಭಯ ಹುಟ್ಟಿಸೋದಕ್ಕೆ ಸಾಧ್ಯ. ಒಂದು ವೇಳೆ ಇನ್ನಾದರೂ ಸರ್ಕಾರಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈ ಹಿಂದಿನಿಂದಲೂ ಕೂಡ ಸರ್ಕಾರಿ ಅಧಿಕಾರಿಗಳು ರಕ್ತ ಹೀರಿ ಲಂಚಕ್ಕೋಸ್ಕರ ಕೈ ಒಡ್ಡಿ ಒಡ್ಡಿ ಈಗ ಎಲ್ಲಿಗ ಬಂದು ಬಿಟ್ಟಿದೆ ಅಂದ್ರೆ, ಯಾವ್ದಾದ್ರು ಸರ್ಕಾರಿ ಕಚೇರಿಗೆ ಕೆಲಸ ಮಾಡಿಸ್ಕೊಳ್ಳೋಕೆ ಹೋಗ್ಬೇಕು ಅಂದ್ರೆ ಸಾರ್ವಜನಿಕರು ಹಿಂದೆ ಮುಂದೆ ನೋಡುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಅಷ್ಟರ ಮಟ್ಟಿಗೆ ಸರ್ಕಾರಿ ಅಧಿಕಾರಿಗಳು ಭಯ ಹುಟ್ಟಿಸ್ಬಿಟ್ಟಿದ್ದಾರೆ. ಲಂಚ ಕೊಟ್ಟಿಲ್ಲ ಅಂದ್ರೆ ಕೆಲಸ ಮಾಡೋದಿಲ್ಲ, ಆ ಹಂತಕ್ಕೆ ಬಂದುಬಿಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾಚಿಕೆ ಆಗಬೇಕು. ಯಾರದ್ದೋ ಬೆವರಿನ ದುಡ್ಡು, ಯಾರದ್ದೋ ಶ್ರಮದ ದುಡ್ಡನ್ನ ಕಿತ್ಕೊಂಡು ನಿಮ್ಮ ಹೆಂಡತಿ ಮಕ್ಕಳಿಗೆ ಒಳ್ಳೆ ಜೀವನವನ್ನ ಕೊಡ್ತೀರಿ ಅಂತಾದ್ರೆ ನಿಮ್ಮಷ್ಟು ನಾಚಿಕೆಗೆಟ್ಟಂಥವರು, ನಿಮ್ಮಷ್ಟು ಮಾನ ಮರ್ಯಾದೆಯನ್ನ ಬಿಟ್ಟಂಥವರು ಇನ್ಯಾರೂ ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಆ ರೀತಿಯಾಗಿ ಹೆಂಡತಿ ಮಕ್ಕಳನ್ನ ಸಾಕದಂಥವ್ರು ಬದುಕಿನಲ್ಲಿ ಉದ್ಧಾರ ಆಗೋದಕ್ಕೂ ಸಾಧ್ಯ ಇಲ್ಲ. ಬಂಧುಗಳು, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.